ಮುಂದೆ ಬರುವ ಚುನಾವಣೆಗೆ ನಾನು ಸುಮ್ಮನೆ ಕೂಡಲ್ಲ ಅಂತ ಸ್ವಾಮೀಜಿಯವರಿಗೆ ಹೇಳಿದ್ದೇನೆ. ನಮ್ಮ ಸಮಾಜಕ್ಕೆ 74% ಜನರಿಗೆ ನ್ಯಾಯ ಸಿಗಬೇಕು, ಇಲ್ಲವಾದ್ರೆ ನಾನು ಬಂಡಾಯ ಏಳ್ತೇನೆ ಎಂದು ಗೋಕಾಕ್ನ ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿದರು. ಗೋಕಾಕ್ನಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು. ನಮ್ಮ ಸರ್ಕಾರ ಇರಲಿ, ಬೇರೆ ಯಾವ ಸರ್ಕಾರ ಇದ್ರೂ ಕೆಡುವುದೇ. 2028ಕ್ಕೆ ನಾನು ಸುಮ್ಮನೆ ಕೂಡುವುದಿಲ್ಲ ಎಂದು ರಮೇಶ್ ಜಾರಕಿಹೊಳಿ ಶಪಥ ಮಾಡಿದ್ದಾರೆ. ಈವರೆಗೂ ನಮಗೆ ಎಲ್ಲರೂ ಮೋಸ ಮಾಡಿದ್ದಾರೆ ಎಂದರು.
ಸಮಾಜದ ಹಾಗೂ ಎಲ್ಲ ಸಮಾಜದ
ಓಕೆ. ಸುಮ್ಮನೆ ಮಾತಾಡು.
ಅಣ್ಣ ತಮ್ಮಂದಿರೇ, ತಾಯಂದಿರೇ, ಅಕ್ಕ ತಂಗಿರೇ, ಪತ್ರಿಕಾ ಮಿತ್ರರೇ, ನಾವು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ಪೂರ್ವ ತುಂಬಿದ್ದು ಇವತ್ತು ಖಾಲಿ ಆಗಿಬಿಟ್ಟಿದೆ. ಬಹುಶಃ ಹಸುವಾಗಿದೆ. ಇನ್ನು ಹೆಚ್ಚಿಗೆ ತುಂಬಿ ತುಂಬಿ 50% ಹೆಚ್ಚು ಖಾಲಿ ಆಗೈತೆ. ಅದಕ್ಕೆ ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಫುಲ್ ತುಂಬಿತ್ತು, ಒಂದು ಚೇರ್ ಖಾಲಿ ಆಗಿಲ್ಲ. ಅದಕ್ಕೆ ಹೆಚ್ಚಿಗೆ ಮಾತಾಡೋದು ಬೇಡ. ಯಾಕೆ ಭಾಳ ಸ್ವಾಮೀಜಿಯವರು ಭಾಳಷ್ಟು ಇತಿಹಾಸ ಐತಿ, ಹಿಂದಿನ ಇತಿಹಾಸ ಹೇಳಿದ್ದಾರೆ. ಈ ಸಂಕೇಶ್ವರ ಮತ್ತು ನರಗುಂದ ಹೆದ್ದಾರಿ ಮೇಲೆ ಭಗೀರಥ ಮಹಾರಾಜರ ಪುತ್ಳಿ ಅನಾವರಣವಾಗಿ ಲೋಕಾರ್ಪಣೆ ಆಗಿದೆ. ಭಾಳ ಸಂತೋಷ. ಈ ಒಂದು ಜಾಗ ಸೆಲೆಕ್ಟ್ ಮಾಡಿದಾಗ ಈ ಭಾಗದ ಎಲ್ಲ ಒಂದೇ ಸಮಾಜ ಅಲ್ಲ, ಅವಾಗ ಹಾಲ್ಮ ಸಮಾಜ ಇರ್ಬೋದು, ಉಪ್ಪಾರ ಸಮಾಜ ಇರ್ಬೋದು, ಖತ್ರಿ ಸಮಾಜ ಎಲ್ಲ ಕೂಡ ನನ್ನ ಕಡೆ ಬಂದಿದ್ದರು. ಬಂದಾಗ ನಾನು ಈ ಸ್ಥಳ ಹೇಳಿದಾಗ ಆಯ್ತಪ್ಪ ಮಾಡೋಕೆ ನಾ ಅಭ್ಯಂತರ ಇಲ್ಲ, ನಾಳೆ ನೋಡಪ್ಪ ದೊಡ್ಡ ದೊಡ್ಡ ಟ್ರಕ್ ಇರ್ತಾವೆ, ಏನೋ ಒಂದು ಹಾದಿ ಏನೋ ಕೆಡುದು ಅದು ದೊಡ್ಡ ಅನಾಹುತ ಆಗ್ಬಾರ್ದಪ್ಪ ಅಂತ ಹೇಳಿ ಎಲ್ಲರೂ ಹೇಳಿದ್ನೆ.
ಏ ಪ್ರದೀಪ್. ಅವ್ನು ಏ ತಮ್ಮ.
ಎಲ್ಲರೂ ಅದಕ್ಕೆ ಹೆಂಗೆ ಮಾಡಿದ್ರು ನೋಡಿ, ನಂದು ಅಭ್ಯಂತರ, ನಾನು ಮಾಡೋಕ್ಕೆ ಸಪೋರ್ಟ್ ಅದ. ಬಟ್ ನಾಳೆ ರಾತ್ರಿ 12-2 ಹೋಗಿ ಟ್ರಕ್ ಅದು ದೊಡ್ಡ ದೊಡ್ಡ ಅನಾಹುತ ಆಗ್ಬಾರ್ದು, ಅದಕ್ಕೆ ಹೆಂಗೆ ಮಾಡ್ತೀವಿ ಅಂದ್ರೆ ಪಾಪ ಅದು ಎಕ್ಸ್ಟ್ರಾ 2-2.5 ಲಕ್ಷ ರೂಪಾಯಿ ಖರ್ಚು ಮಾಡಿರಿ. ಬಹುಶಃ ರೈಲ್ವೆದು ಹಳಿ ತಂದು ಹಾಕಿರೋ ಅದಕ್ಕೆ ಹಾಸಿದ ಅದಕ್ಕೆ ಮುಂದೆ ಯಾಕೆ ಪೈಲಾದು ಹೇಳಿದ್ದೆ ಅವ್ರಿಗೆ. ಯಾಕೆ ಅದೊಂದು ಸಮಾಜಕ್ಕೆ ಜಗಳ ಐತಿ ಏನು ಅವ್ರು ಕೇಳಿದ್ರು ಇವ್ರು ಕೇಳಿದ್ರು. ಯಾಕೆ ನಮ್ಮ ಗೋಕಾಕದಾಗ ನೋಡಿದ್ರಿ ನೀವು ಬಸವೇಶ್ವರ ಮೂರ್ತಿ ಮೇಲೆ ಒಬ್ಬ ಕೂತು ಕಡ್ದಿದ್ದ ಅದನ್ನು ಪುಣ್ಯಕ್ಕೆ ಯಾವ ನೋಡಿದ್ರು ಚಲೋ ಆತು. ಒಬ್ಬ ಹುಚ್ಚು ಕೂತಿ ಗಡಿ ಕುದುರೆ ಹತ್ತಿ ಕೂತು ಕಡ್ದಿದ್ದ ಅದನ್ನು. ಯಾಕೆ ಹೇಳ್ತಪ್ಪ ಸಮಾಜ ಮೂರ್ತಿಗಳು ನಾವು ಈಗ ಬಹಳಷ್ಟು ದೇಶದಾಗ ಒಂದು ಬಹಳಷ್ಟು ಅನಾಹುತದಾಗ ಜಾತಿ ಜಾತಿ ಸಂಘರ್ಷ ಮಾಡಕ್ಕೆ ಅದೊಂದು ಈಸಿ ಹಾದಂದ್ರೆ ಆ ಸಮಾಜ ಮೂರ್ತಿಗಳು ಅನಾವರಣ ಮಾಡಿ ಕೆಡಿಸೋದು. ರಾತ್ರಿ ಆದದ್ದು ಜನರಿಗೆ ಏನು ಗೊತ್ತಿರೋದಿಲ್ಲ, ಆಮೇಲೆ ಅವ್ರು ಮಾಡಿ ಇವ್ರು ಮಾಡಿ ಗೊತ್ತಾಗುತ್ತೆ. ಅದಕ್ಕೆ ನಾ ಇದು ಬಹಳಷ್ಟು ಇವು ಎಲ್ಲ ಮಾಡಿದ್ರೆ ಭಾಳ ಸಂತೋಷ. ಇನ್ನು ಹಿರಿಯಂದಿ ಒಂದು ಹನುಮಂತರು ಮಾಡಿದ್ರೆ ಎಲ್ಲ ಮಾಡಿದ್ರೆ ಭಾಳ ಸಂತೋಷ ಮಾಡಲಿ. ಆದ್ರೆ ಯುವಕರ ಮೂಲಕ ಏನೋ ಆದ್ರೆ ಯಾವುದೇ ವಿಷಯ ಆದಾಗ ಏನೇ ಒಂದು ಡಿಸಿಷನ್ ತಗೋ ಮೊದಲು 10 ಸಲ ವಿಚಾರ ಮಾಡ್ಬೇಕಂತ ಮನವಿ ಮಾಡ್ಕೋತೀವಿ ಈ ಸಂದರ್ಭದಲ್ಲಿ. ಯಾಕಪ್ಪ ಅಂದ್ರೆ ನಮ್ಮ ಸಮಾಜಗಳು ಭಾಳಷ್ಟು, ಯಾಕಂದ್ರೆ ಭಾಳ ಒಡೆದಾಳುವ ರೀತಿಯಲ್ಲಿ ನಮ್ಮ ಸಮಾಜಗಳನ್ನು ಭಾಳ ಒಡೆದಾಳು ಭಾಳ ಅನಾಹುತ ಆಗಿದೆ. ನಾವು ಈ ಕೊನೆಗಳಿಗೆ ನಾವು ಒಂದಾಗಿ ಹಿಂದುಳಿದ ಜನಾಂಗ, ಬರೀ ವಾಲ್ಮೀಕಿ, ಉಪ್ಪಾರ, ಕುರುಬರಲ್ಲ, ಎಲ್ಲ ಸಣ್ಣ ಸಣ್ಣ ಸಮಾಜ ಕೂಡಿ ನಾವು 74% ಹಾಕು ನಾವು.
ನಾವು 74% ಆಗೋಣ. ನಮ್ಮ ಆಳಕ್ಕೆ 26% ಮಂದಿ ನಮ್ಮನ್ನ ಆಳ್ತಾರೆ, ನಮ್ಮ ಡಿವೈಡ್ ಮಾಡಿ. ಅದಕ್ಕೆ ದಯವಿಟ್ಟು ಈಗ ಯಾಕಂದ್ರೆ ಒಂದು ಈಗ ನಮ್ಮ ಅಮರೇಶ್ವರ ಮಹಾರಾಜ ಹೇರು ರೆಬಲ್ ಆತು. ರೆಬಲ್ ಯಾಕೆ ಹಾಕಂದ್ರೆ ನಾವು ರೆಬಲ್ ಹಾಕಿ ನಮ್ಮ ಮಂದಿ ಸಂಬಂಧ ಹಾಕ, ನನ್ನ ವೈಯಕ್ತಿಕ ನಾವು ಆರಾಮ್ ಇರ್ಬೋದು. ನಾವು ಮಂತ್ರಿ ಕಾಯಿ ಮಂತ್ರಿ ಇರ್ತೀನಿ, ನಾ ಕಾಯಿ ಮಂತ್ರಿ ಇರ್ತೀನಿ, ನಾವು ಒಬ್ಬ ಆರಾಮ್ ಕೂತ ಈಶ್ವರ ಕುಂಡ ಕೂತು ಆರಾಮ್ ಇರ್ತೀನಿ. ನಾವು ನಮಗೆ ಜನರಿಗೆ ಅನ್ಯಾಯ ತಡೆಯೋಕ್ಕಾಗೋದಿಲ್ಲ. ಆ ಮಂತ್ರಿ ಹೋದ್ರೆ ಹೋದ್ರೆ ನಾ ಬಿಟ್ಟು ಹೊರಗೆ ಬಂದೇ ಬಿಡ್ತು ಅಂಥ ಸ್ವಭಾವ ಐತೆ. ನಾ ರಾಜ್ಯದಾಗ ಬಹುಶಃ ನನ್ನ ರಾಜಕೀಯ ಜೀವನದ 40 25 ವರ್ಷ MLA ಆಗಿ 25 ವರ್ಷ ಆತ್ ನಾ. ಅದಕ್ಕಿಂತ 15 ವರ್ಷ ಬಂದ ವಿದ್ಯಾರ್ಥಿ ಜೀವನದಾಗ ನಾ ಮೊದಲೇ ರಾಜಕಾರಣ ಮಾಡ್ಕೊಂಡು 40 ವರ್ಷ ರಾಜಕಾರಣ ಮಾಡಕ್ಕೆ. ಈ ರಾಜಕಾರಣ ಭಾಳ ನೋಡಿದ ನಾ, ಭಾಳಷ್ಟು ರಾಜಕಾರಣ ನೋಡಿದ. ವಿರೋಧ ಪಕ್ಷ ಇದ್ದಾಗ ಮಾತಾಡ್ತಾರೋ, ಅಧಿಕಾರ ಬಂದ ಬೇರೆ ಮಾತಾಡ್ತಾರೋ. ಯಾಕೆ ಅಧಿಕಾರ ಹೋಗ್ಬಾರ್ದು. ವಿರೋಧ ಪಕ್ಷ ಇದ್ದಾಗ ನಾವು ನಮ್ಮ ಪರಿಶೋಧನೆ ಮಾಡೋದು ಮಾಡಿ ಅಧಿಕಾರ ಬರೋದು, ಅಧಿಕಾರ ಬಂದು ಏಕ್ದಮ್ ಚೇಂಜ್. ಅದೇ ನಾವು ಸ್ವಾಮೀಜಿ ಕಿವಿ ಮಾತಾಡೋದು, ಬಹಿರಂಗವಾಗಿ ಹೇಳಕ್ ಬರೋದು ಯಾರ ಹೆಸರು ಎಲ್ಲರೂ ಅದಾರ ಹತ್ರ. ನಾನು ನೋಡಿದಂಥ ರಾಜಕಾರಣ ಬಂಗಾರಪ್ಪ ಒಬ್ಬ ಮಾತಾಡಿದಾಗ ಅವ್ನು ಹಿಟ್ಟು ನಾ ಅದ್ರ ನಂತರ ನಾ ಇಬ್ಬರು ಬಿಟ್ಟು ನಾ ಏನು ನೋಡಿ ಮೊದಲು ಬಂಗಾರಪ್ಪ ಬಿಟ್ಟ ನಂತರ ನಾನೇ ನನ್ನ ಪೂರ್ವ ನಾನು ಹೇಳೋದು. ಬಂಗಾರಪ್ಪನರು ಮಾತಾಡಿದಾಗ ಅವ್ರು ಒಂದು ನಂದು ಅವ್ರಿಗೆ ಮೈನಸ್ ಪಾಯಿಂಟ್ ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಬಂಗಾರಪ್ಪ ಹೇಳಿದ್ರೆ ಆ ತಪ್ಪು ಒಪ್ಪು ಹೊರಗೆ ಹೋಗ್ಬಿಡ್ತದೆ. ನಂದು ಏನೈತೆ ಒಂದು ಸ್ವಲ್ಪ ನನಗೂ ದೋಖಾಗೋಣ, ಸ್ವಲ್ಪ ಹಿಂದೆ ಸಿರತನ, ಸ್ವಲ್ಪ ತಪ್ಪು ಮನವರಿಕೆ ಇದು ಸಾವ್ಕಾರ ತಪ್ಪು ಐತೆ ನೋಡೋಕಲ್ಲೇ ಅಂತ ಸ್ವಾಮೀಜಿಯವ್ರನ್ನ ಹೇಳ್ತಾರೆ. ಸಾವ್ಕಾರ ಯಾಕೋ ತಪ್ಪು ಮಾಡೋದಕ್ಕಲ್ಲ ಆಯ್ತು, ಅವ್ರು ಹೇಳಿದಾಗ ವಿಚಾರ ಮಾಡಿ ಹಿಂದೆ ಸೇರಿದಾನೆ. ಬಂಗಾರಪ್ಪ ನಮಗೆ ಪ್ಲಸ್ ಪಾಯಿಂಟ್ ಐತೆ, ಅದಕ್ಕೆ ಸುಧಾರ. ಈಗ ಯಾಕೆ ಹೇಳ್ತೇನಪ್ಪ ಅಂದ್ರೆ ಭಾಳಷ್ಟು ಅದು ರಾಜಕಾರಣಿಗಳು ಯಾವುದೇ ಪಕ್ಷ ಇರ್ಬೋದು, ಪಕ್ಷ ಯಾವ್ದಾರು ನಮ್ಮದು ನನ್ನ ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಎಲ್ಲ ಅದೇ ಅದೇ ಅವರ ಅಣ್ಣ ತಮ್ಮರು ಎಲ್ಲರೂ. ಅದಕ್ಕೆ ನಾ ದಯವಿಟ್ಟು ಹೇಳ್ತೇನೆ, ಮುಂದಿನ ದಿನದಾಗ ಈ ಮುಂದೆ ಬರುವಂಥ ಚುನಾವಣೆ ಅದೇ ಸ್ವಾಮೀಜಿಯವರು ಮಾತಾಡಿದ ಇನ್ನು ನಗಪ್ಪುಣ ಸ್ವಾಮೀಜಿಯವರ ನಮ್ಮ 74% ನ್ಯಾಯ ಸಿಗಲೇಬೇಕು. ಇದಕ್ಕೆ ಬಂಡೆ ಹೇಳೋದು ನಾವು. ಯಾವ ಸರ್ಕಾರ ಇಲ್ಲ ಕೆಡುವುದು, ನಾವು ನನ್ನ ಸರ್ಕಾರ ಕೇಳೋದ, ಯಾವ ಬೇರೆ ಕೇಳೋದ. ಎಲ್ಲ ಸ್ವಾಮೀಜಿಯವರು ಮಾತಾಡೋದು, ಇಬ್ಬರು ಸ್ವಾಮೀಜಿಯವರು ಅದ ಮಾತಾಡೋದು, ಏನು ಗಪ್ಪು ಉಣ್ಣಾಗಿಲ್ಲ 28ಕ್ಕೆ ಕಳೆ ನಾವು ಮೋಸ ಮಾಡಿದ್ರು ಎಲ್ಲರೂ, ಕಳೆದ 4 ವರ್ಷ ಮೋಸ ಮಾಡಿದ್ರು ಎಲ್ಲರೂ. ಈಗ ಉದಾಹರಣೆ ST ಕುರುಬರು ಆಗ್ಬೇಕಾತರು, ಉಪ್ಪಾರ ಆಗ್ಬೇಕಾತರು, ನಮ್ಮ ಕಬ್ಬೆ ಅಂದರೆ ನಮ್ಮ ಸುನಗಾರ ಸಮಾಜ ಆಗ್ಬೇಕು ಆಗಲಿ ಭಾಳ ಅಂತ welcome, ಸ್ವಾಗತ ನಂದು. ಆದರೆ ನಂದು ಕಂಡೀಷನ್ ಏನಪ್ಪ, OBCದು ಪರ್ಸೆಂಟ್ ಏರ್ಸ್ಬೇಕು. ಅವರು 3.5 ಒಳಗೆ ತುರುಕ್ತಾರೆ ಅವರು. 3.5% 7% ಈಗ ಗುದ್ದಾಡ ನಮ್ಮ ಸ್ವಾಮಿಗಳು ಗುದ್ದಾಡ 7% ಆಗೋಣ, ಈಗ ಸ್ವಲ್ಪ 7% 4% ಅದು 50 ವರ್ಷ ಅಂತ 4% ಸೇರ್ತಾರೆ. ಎಲ್ಲ ಸೇರಿ ನೀವು. ಆದ್ರೆ ನನ್ನ ಕಂಡೀಷನ್ OBCದು ST ಪ್ರಮಾಣ ಹೆಚ್ಚು ಮಾಡಬೇಕು. ನನ್ನ ಎಲ್ಲ welcome, ಯಾರಿಗೂ ವಿರೋಧ ಮಾಡೋದು ನಾವು, ಎಲ್ಲರೂ ಬರಲ್ಲ ಎಷ್ಟು ಹೇಳೋದು. ಆದ್ರೆ ಒಂದೇ ಇಲ್ಲ, ನಾವು ಬರೀ ST ಹಾಕು SC ಹಾಕೊಂಡು ಬಿಟ್ಟೆ ಸ್ವಾಮೀಜಿ ಆಶೀರ್ವಾದದೇ ನಾವು ಸ್ವಾಮಿ ಬಿಡೋದು. ನಾವು ಅವ್ರನ್ನ ಹೇಳಿದ ಮ್ಯಾಗ ನಾ ಬರ್ತೇನೆ ಸ್ವಾಮಿಗಳ ಮೀಟಿಂಗ್ ಕುಂಡ್ದ ಇನ್ನು ಒಬ್ಬರು ಹೊರ ನಾವು ಒಬ್ಬರೇ ಶಕ್ತಿ ಸಾಲೋತ್ ನನಗೆ, ನೀವು ನನ್ನ ಕೈ ಜೋಡಿಸ್ಬೇಕಂತ ಹೇಳಿದ್ದೀನಿ ಅವ್ರಿಗೆ. ನಾನು ಕೈ ಜೋಡಿಸ್ಬೇಕು. ನಾವೀಗ ಈಗ ಸ್ಟಾರ್ಟ್ ಮಾಡಿದ್ವಿ ನಾವು.
ನಾವು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ನಾವು ಅದನ್ನ ಈಗ ಅನಿವಾರ್ಯವಾಗಿ ಹೋಗಿದ್ದನ್ನ. ನಾವು ಕಾಂಗ್ರೆಸ್ ಪಕ್ಷ ಐದು ಬಾರಿ ಶಾಸಕ ಇದ್ನಿ, ಈಗ ಎರಡು ಸಲ ಬಿಜೆಪಿ ಆಗಿದ್ದೀನಿ. ನನಗೆ ಕಾಂಗ್ರೆಸ್ ಕೆಟ್ಟ ಮಾಡಿರಕ್ಕಿಲ್ಲ. ನನಗೆ ಬಿಡಾಕ ಕಾರಣ ಓನ್ಲಿ ಒಬ್ಬ ಮನುಷ್ಯನಿಂದ ಕೆಲವೊಂದು ಜನ ನಮ್ಮ ಕೂಡಿ ಷಡ್ಯಂತ್ರ ಮಾಡಿ ಹೊರಗೆ ಬನ್ನಿ ಅಂತ ಸ್ವಾಮಿಗಳು ನಾನು. ಅಲ್ಲಿ ಬಿಜೆಪಿ ಬೆಳೆಯೋಣ, ಅಲ್ಲೂ ಒಂದು ಷಡ್ಯಂತ್ರ ಮಾಡ್ರಿ, ಅದಕ್ಕೂ ಹೆದರಿಲ್ಲ. ಆ ಸ್ವಾಮಿಗಳು ಅಂದ್ರೆ ನೀವು ರಮೇಶ್ ಅವ್ರು ನೀರು ತಡೆದಿಪ್ಪ, ಬೇರೆ ಯಾರು ತಡಿತಾರೆ ನನ್ನ ಮನೆಗೆ ಬಂದ್ರೆ ಷಡ್ಯಂತ್ರ ಆದಾಗ ಸ್ವಾಮೀಜಿಯವರು, ನಮ್ಮ ಸ್ವಾಮೀಜಿ ಮತ್ತು ಮಾಧವ ಚೆನ್ನಯ್ಯ ಅವರು ಏಳೆಂಟು ಮಂದಿ ಸ್ವಾಮಿಗಳು ಬಂದು ಧೈರ್ಯ ಕೊಡಕ್ಕೆ ಬಂದ್ರೆ ನನಗೆ. ಹೊಳ್ಳಿ ಸ್ವಾಮಿಗಳು ನಾನು ಇಂಥ 100 ಸಿಡಿ ಬಂದ್ರೆ ಅಂಜುವುದಿಲ್ಲ, ನೀವು ಅಂಜಬೇಡ ಗಪ್ರಿ ಅಂತ ಹೇಳಿ ಅವತ್ತು ಹೇಳಿದ್ನ ಅವ್ರಿಗೆ. ನಮ್ಮ ಮನೆಗೆ ಬಂದಿರಲ್ಲ, ಇಂಥ 100 ಸಿಡಿ ಬರಲಿ ನಾನು ಅಂಜುವುದಿಲ್ಲ, ಇನ್ನ ಜನರಿಗೆ ಮೋಸ ಮಾಡಿ ನಾನು ಅನ್ಸ್ತಿದ್ನಿ. ನಾನು ವೈಯಕ್ತಿಕ ಷಡ್ಯಂತ್ರ ಆದ್ನ ಹೆದರುವುದಿಲ್ಲ, ದೇವರದನು ತಂದೆ ಆಶೀರ್ವಾದ, ಜನರ ಆಶೀರ್ವಾದ ಹೆದರುವುದಿಲ್ಲ ಅವತ್ತು ಹೇಳಿದ್ನಿ. ಇವತ್ತು ಭಾಳ ಸಂತೋಷದ ಟೈಮ್ ಆಗಿದೆ. ಸ್ವಾಮೀಜಿ ಆಶೀರ್ವಾದ. ಇನ್ನು ಈ ವೇದಿಕೆ ಸಂಪೂರ್ಣ ಧಾರ್ಮಿಕ, ಹೆಚ್ಚು ರಾಜಕೀಯ ಮಾತಾಡ.
ಕುರುಬರು, ಉಪ್ಪಾರ್, ಸುಣಗಾರ್ ಸಮಾಜದವರು ಅಧಿಕಾರಕ್ಕೆ ಬರಲಿ. ಒಬಿಸಿಗಿಂತ ಎಸ್ಟಿಗೆ ಹೆಚ್ಚಿನ ಪ್ರಮಾಣ ಬರಬೇಕು ಅನ್ನೋದು ನಮ್ಮ ಕಂಡೀಷನ್. ನನಗೆ ಒಬ್ಬನಿಗೆ ಶಕ್ತಿ ಸಾಲ್ತಾ ಇಲ್ಲ, ನೀವು ಕೈ ಜೋಡಿಸಿ ಅಂತ ಸ್ವಾಮೀಜಿಯವರಿಗೆ ಹೇಳಿದ್ದೇನೆ. ನನಗೇನು ಕಾಂಗ್ರೆಸ್ ಕೆಟ್ಟದ್ದು ಮಾಡಿರಲಿಲ್ಲ. ಬಿಡಲು ಕಾರಣ ಒಬ್ಬ ಮನುಷ್ಯನಿಂದ ಎಲ್ಲರೂ ಸೇರಿ ಷಡ್ಯಂತ್ರ ಮಾಡಿದ್ದರಿಂದ ಹೊರಗೆ ಬಂದೆ. ಬಿಜೆಪಿಯಲ್ಲಿ ಬೆಳೆಯುತ್ತಿದ್ದಂತೆಯೇ ಅಲ್ಲಿ ಒಂದು ಷಡ್ಯಂತ್ರ ನನ್ನ ವಿರುದ್ಧ ಮಾಡಿದ್ರು, ಅದಕ್ಕೂ ನಾನು ಹೆದರಲಿಲ್ಲ ಎಂದ ಶಾಸಕ ರಮೇಶ್ ಜಾರಕಿಹೊಳಿ, ಸ್ವಾಮೀಜಿಯವರು ರಮೇಶ್ ನೀನು ಅಂತ ತಡೆದಿದ್ದೀಯಾ ಅಂದ್ರು ಎಂದರು. ರಾಜಶೇಖರ್ ಹಿರೇಮಠ್, KNN Kannada, Belagavi.